ಆಕಾಶಾತ್ ಪತಿತಂ ತೋಯಂ, ಆಕಾಶಾತ್ ಪತಿತಂ ತೋಯಂ ಸಾಗರಸ್ಯ ಪ್ರತಿಗಚ್ಚತಿ. ಸರ್ವದೇವ ನಮಸ್ಕಾರಂ ಕೇಶವಸ್ಯ ಪ್ರತಿಗಚ್ಚತಿ. ಆಕಾಶದಿಂದ ಭೂಮಿಗೆ ಬೀಳ್ತಕ್ಕಂಥ ಪ್ರತಿಯೊಂದು ಹನಿಯೂ ಕೂಡ ಪ್ರತಿಯೊಂದು ಹನಿಯೂ ಕೂಡ ಸಾಗರಕ್ಕೆ ಹೋಗ್ತದೆ, ಸಾಗರಕ್ಕೆ ಹೋಗ್ತದೆ. ನೀವು ಯಾವ ದೇವರಿಗೆ ನಮಸ್ಕಾರ ಮಾಡಿದರೂ ಕೂಡ ಅದು ಕೇಶವನಿಗೆ ಹೋಗ್ತದೆ. ಹೀಗೊಂದು ಶ್ಲೋಕ. ಹ್ಮ್. ನಾವು ಅವ ಇವ ಕೃಷ್ಣ ಅವರು ಇವರು ಅಂತ ರಾಮ ಹಿಂಗೆ ತಿಳ್ಕೊಂಡಿದ್ದೀವಿ. ಇರೋ ದೇವರು ಒಬ್ಬನೇ, ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರೆ ಕರೆ. ನಮಗೂ ಇನ್ನೂ ನಾವು ಅದನ್ನು ಮಾನಸಿಕವಾಗಿ ಒಪ್ಕೊಂಡಿಲ್ಲ. ಹೌದಾ? ತೆತ್ತೀಸ್ ಕೋಟಿ ದೇವತೆಗಳನ್ನು ಮಾಡಿಬಿಟ್ಟಿವಿ ನಾವು, ಮೂವತ್ತ್ ಮೂರು ಕೋಟಿ ದೇವತೆಗಳನ್ನು ಮಾಡಿಬಿಟ್ಟಿವಿ ನಾವು. ನಮಗೆ ದೇವರು ಹುಟ್ಟಿಸಿದ, ನಮ್ಮನ್ನು ದೇವರು ಸೃಷ್ಟಿ ಮಾಡಿದ, ಮತ್ತು ನಾವು ಅವ್ರನ್ನ ತೀರಿಸ್ಬೇಕಲ್ಲ. ನಮಗೆ ದೇವರನ್ನು ನಮಗೆ ದೇವರು ನಮ್ಮ ಸೃಷ್ಟಿ ಮಾಡಿದ, ಮತ್ತು ನಾವು ಋಣ ತೀರಿಸ್ಬೇಕಲ್ಲ. ಅದಕ್ಕೆ ನಾವು ಅವನನ್ನು ಸೃಷ್ಟಿ ಮಾಡಿದ್ದೀವಿ, ನಾವು ಅವನನ್ನು ಸೃಷ್ಟಿ ಮಾಡಿದ್ದೀವಿ. ಪ್ರತಿಯೊಬ್ಬರು ಒಬ್ಬೊಬ್ಬರು ದೇವರು ಸೃಷ್ಟಿ ಮಾಡಿದ್ದೀವಿ. ನಮಗೆ ಮೋಕುನೇವ ದೇವತೆ ಆದ್ಲು, ಮತ್ತೊಬ್ಬಕ್ಕೆ ಭುವನೇಶ್ವರಿ ಇದಾದ್ಲು, ಮತ್ತೊಬ್ಬಕ್ಕೆ ಆದಿಶಕ್ತಿ ದೇವತೆ ಆದ್ಲು, ಮತ್ತೊಬ್ಬ ತಜ್ಞಪ್ಪ ತಜ್ಞಪ್ಪ ಅಂತ ಇದ್ದ ತಜ್ಞಪ್ಪ ದೇವರಾದ. ಹೆಸರು ಎಂಥವ್ರಿ ಅವು ಒಂದೊಂದು ದೇವ್ರ ಹೆಸರು ಕೇಳಿರ್ಬೇಕಾರ ಅಯ್ಯೋ ವಿಚಿತ್ರ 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 ಹೆಸರು ಬರ್ತದೆ. ಹೌದಾ? ಅಷ್ಟು ದೇವರುಗಳನ್ನ ನಿರ್ಮಾಣ ಮಾಡಿಬಿಟ್ಟಿವಿ. ನಮ್ಮನ್ನು ಅವ ನಿರ್ಮಾಣ ಮಾಡಿದ್ರೆ ನಾವು ಅವನ್ ನಿರ್ಮಾಣ ಮಾಡಿಬಿಟ್ಟಿವಿ. ಕತೆ ಮುಗೀತಲ್ಲ, ಹಾ ಸಮ ಆಯ್ತಲ್ಲ. ಹಿಂಗಾಗಿ ಬಿಟ್ಟದ ಪರಿಸ್ಥಿತಿ. ಹೌದಾ? ಅದು ಏನೇ ಆಗಲಿ, ನೀವು ಯಾವ ಯಾವ ದೇವರುಗಳನ್ನ ಯಾವ ಯಾವ ರೀತಿ ಒಳಗೆ ಪೂಜಿಸ್ತಿರೋ ಭಜಿಸ್ತಿರೋ, ಆದರೆ ನಿಷ್ಕಾಮವಾಗಿ ಭಜಿಸ್ಬೇಕು, ಪ್ರೀತಿಸ್ಬೇಕು, ಪ್ರಾರ್ಥಿಸ್ಬೇಕು. ಆ ನಿಷ್ಕಾಮ ಭಾವನ ನಮ್ಮಲ್ಲಿ ಬರೋದು ಬಹಳ ಕಠಿಣ. ಅದು ನಾವೇನಾದರೂ ಸ್ವಾರ್ಥವನ್ನು ಇಟ್ಟುಕೊಂಡೇ ದೇವರನ್ನ ಪೂಜೆ ಮಾಡ್ತೇವೆ. ಅವ ಏನು ನಮಗೆ ಕೊಡುವಂಗಿದ್ರೆ ಮಾತ್ರ, ಯಾಕಂದ್ರೆ ಅವನು ಕ್ಯಾರೆ ಅನ್ನೋದು ನಾವು ಹಿಂಗ ಇಂಥ ಪರಿಸ್ಥಿತಿ. ಅದಕ್ಕೆ ನಮ್ಮ ಜೀವನ ಯೋಗಮಯ ಆಗಬೇಕು. ಯೋಗಮಯ ಆದಾಗ ಈ ಭಾವನೆಗಳು ಬರ್ತಾವೆ. ಈಗ ಸುಮ್ಮನೆ ಸಾಮಾನ್ಯ ಜೀವನಕ್ಕೂ ಯೋಗ ಜೀವನಕ್ಕೂ ವ್ಯತ್ಯಾಸ ತುಂಬ ಇದೆ ರೀ. ಅದಕ್ಕೆ ನೀವು ಯೋಗಿಗಳಾಗಲಿಕ್ಕೆ ಬಂದಿದ್ದೀರಿ.
ನಿಮ್ಮ ಜೀವನದಲ್ಲಿ ಅನೇಕ ಸಂಕಷ್ಟಗಳಿದಾವ, ಅನೇಕ ಸಮಸ್ಯೆಗಳಿದಾವ, ಅನೇಕ ದುಃಖಗಳದಾವ. ಇದನ್ನು ಯಾರು ಕಡಿಮೆ ಮಾಡ್ಲಿಕ್ಕೆ ಶಕ್ಯ ಇಲ್ಲ, ಹ್ಮ್ ಯಾರು ಕಡಿಮೆ ಮಾಡ್ಲಿಕ್ಕೆ ಶಕ್ಯ ಇಲ್ಲ. ನಿಮಗೆ ನೀವೇ ಕಡಿಮೆ ಮಾಡ್ಕೋಬೇಕು. ಅದಕ್ಕೆ ಇವತ್ತು ಐದು ಸಾವಿರದ ಆರುನೂರಕ್ಕೂ ಮಿಕ್ಕಿ ಕ್ಯಾಂಪುಗಳು ನಾವು ಮಾಡಿದ್ದೀವಿ. ಗುರುಜಿಯವರು ಐದು ಸಾವಿರದ ಆರುನೂರಕ್ಕೂ ಮಿಕ್ಕಿ ಥ್ರೂ ಔಟ್ ವರ್ಲ್ಡ್, ವಿಶ್ವದಾದ್ಯಂತ ಅಷ್ಟು ಕ್ಯಾಂಪ್ಗಳನ್ನು ಮಾಡಿದ್ದಾರೆ. ಅದರ ಆದಮೇಲೆ ಇದು ಮತ್ತೆ ಈ ಕ್ಯಾಂಪ್ ಶುರು ಆಗಿದೆ. ಹೌದಾ? ಒಂದು ಯಾವುದೋ ಒಂದು ಶಿಬಿರ ನಡೆದಾಗ ಹೀಗೆ ಹೇಳ್ತಿರ್ಬೇಕಾದ್ರೆ ಒಂದು ಕವನ ಬಂದ್ಬಿಡುತ್ತೆ ಬಾಯಾಗ. ಓ ಬಂಧುಗಳೇ ನೀವಾಗಿ ಯೋಗಿ, ಓ ಬಂಧುಗಳೇ ನೀವಾಗಿ ಯೋಗಿ, ತನು ಮನವು ಆಗುವುದು ನಿರೋಗಿ. ತನು ಮನ ತನು ಮನವು ಆಗುವುದು ನಿರೋಗಿ, ತೊಳಲಾಟದ ಬದುಕಿನ್ನು ಸಾಕು, ತೊಳಲಾಟದ ಬದುಕಿನ್ನು ಸಾಕು, ಅದ ಓಡಿಸುವ ಜ್ಞಾನವು ಬೇಕು, ಅದ ಓಡಿಸುವ ಜ್ಞಾನವು ಬೇಕು. ಯೋಗ ಮಹಿಮಾ ಯೋಗ ಮಹಿಮಾ ಇಹುದೂ ಅಪಾರ, ಯೋಗ ಮಹಿಮಾ ಇಹುದೂ ಅಪಾರ, ಅದ ತಿಳಿದಾಗ ಅದ ತಿಳಿದಾಗ ಜೀವನ ಸಸಾರ, ಅದ ತಿಳಿದಾಗ ಜೀವನ ಸಸಾರ. ಕೇವಲ ನಾಲ್ಕು ವಾಕ್ಯದೊಳಗ ಈ ಬಗ್ಗೆ ಹೇಳಿದ್ದಾರೆ. ಯೋಗವನ್ನು ಮಾಡೋದ್ರಿಂದ ತನು ಮನ ನಿರೋಗಿ ಆಗ್ತದೆ. ಹೌದಾ? ತೊಳಲಾಟದ ಬದುಕಿನೂ ಸಾಕು. ಎಷ್ಟು ಒದ್ದಾಡಕತ್ತೀರಿ, ಎಷ್ಟು ಒದ್ದಾಡಕತ್ತೀರಿ. ನಿಮ್ಮ ಟೆನ್ಷನ್ನು, ನಿಮ್ಮ ದುಃಖ ಎಷ್ಟದ ನಿಮ್ಗೆ ಗೊತ್ತದ, ಮತ್ತೊಬ್ಬರಿಗೆ ಗೊತ್ತಾಗೋದಿಲ್ಲ. ಮತ್ತೊಬ್ಬರಿಗೆ ಏನು ಏನು ಕಾಣಿಸ್ತದಲ್ಲ, ಇದು ದೇಖನಿಕ ಡಬ್ಬ ನಿಮ್ಮ ಬದುಕು. ಒಂದು ಕಾಲ್ಗೇಟ್ ಸ್ಮೈಲ್ ಹಾಕೊಂತೀರಿ, ಕಾಲ್ಗೇಟ್ ಸ್ಮೈಲ್ ತೋರಿಸ್ತಾರೆ, ಆಹಾ ನಾನು ದಿನಾಲು ಕಾಲ್ಗೇಟನ್ನು ಯೂಸ್ ಮಾಡುತ್ತೇನೆ ನೋಡಿ ಅಂತ ಹಲಿಕಿಸ್ತಾರ ಅವರು. ಅಡ್ವರ್ಟೈಸ್ಮೆಂಟ್ ಏನು ಅದಕ್ಕೆ ಲಂಗ್ ಲಗಾಮಿಲ್ಲ. ಹ್ಞೂ ಕಾಲ್ಗೇಟ್ ಸ್ಮೈಲ್ ಮಾಡ್ಕೊಂಡು ನಕ್ಕೊಂತ ಹಾಯ್ ಹಲೋ ಹಾಯ್ ಹಲೋ ಹೇಗಿದ್ದೀರಿ, ಹಾ ಹ್ಞೂ ನಕ್ಕೊಂತ ಹೋಗ್ತಾರೆ. ಒಳಗ ಬೆಂಕಿ ಐತಿ, ಮ್ಯಾಗ ನಗುಮುಖ ಅದ, ಒಳಗ ಬೆಂಕಿ ಐತಿ. ನಿಮ್ಮದೇ ಆದಂಥ ವಿಷವರ್ತುಲ ಸಿಕ್ಕೊಂಡು ಒದ್ದಾಡ್ತಾ ಇದ್ದೀರಿ ನೀವು. ಆ ಸಮಸ್ಯೆಗಳ ಕ್ರಿಯೇಟರ್ ನೀವು.
ನಿಮ್ಮದೇ ಆದಂಥ ಸಮಸ್ಯೆಗಳು, ಆ ಸಮಸ್ಯೆಗಳು ಕ್ರಿಯೇಟರ್ ನೀವು ಅಥವಾ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಬಿಸ್ನೆಸ್ಸು ಅಥವಾ ನಿಮ್ಮ ನಡವಳಿಕೆ ಯಾವುದೋ ಒಂದದ, ಬಟ್ ನಿಮಗೆ ಗೊತ್ತಿಲ್ಲ ಅಷ್ಟೇ. ಯಾವುದೋ ಒಂದದ ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಅದಕ್ಕೆ ಇದನ್ನು ಗೊತ್ತು ಮಾಡ್ಕೊಳಕ್ಕೆ ಯೋಗಿಗಳು, ಆಧ್ಯಾತ್ಮವೇತ್ತರು ಒಂದು ಗೈಡ್ಲೈನ್ಸ್ ಕೊಟ್ಟಾರ, ಗೈಡ್ಲೈನ್ಸ್, ಹಿತೋಪದೇಶ ಹೇಳ್ಯಾರ. ಆ ಗೈಡ್ಲೈನ್ಸ್ ಮತ್ತೆ ಯಾವುದೂ ಅಲ್ಲ. ಇವತ್ತು ತಾಂತ್ರಿಕ ಜಗತ್ತು ಭಾಳ ಮುಂದುವರೆದದ. ಹಿಂದಕ್ಕೆ ನಮ್ಮವ್ವ ನಮ್ಮವ್ವರ ಕಾಲ ಬರೇ ಮತ್ತೇನೆಲ್ಲ, ಒಂದೇ ಒಂದು ತಲೆಮಾರಿನ ಹಿಂದೆ ವಾಷಿಂಗ್ ಮಷೀನ್ ಇರಲಿಲ್ಲರಿ, ಗ್ರೈಂಡಿಂಗ್ ಗ್ರೈಂಡರ್ ಇರಲಿಲ್ಲರಿ, ಬೀಸ್ತಿದ್ರು, ಕುಟ್ತಿದ್ರು, ಒಗ್ಯಾನ ಮಾಡ್ತಿದ್ರು. ಹೌದಾ? ಎಲ್ಲ ಬದಲಿ ಆಗಿದೆ ಕಾಲ ಒಂದೇ ಒಂದು ತಲೆಮಾರಿನೊಳಗೆ. ಇನ್ನು ನನ್ನ ತಲೆಮಾರಾದ್ಮೇಲೆ ಇವ್ರ ತಲೆಮಾರು, ಇವ್ರ ತಲೆಮಾರು ನಮ್ಮ ಮೊಮ್ಮಕ್ಕಳ ತಲೆಮಾರು, ವಿಚಿತ್ರ ವಿಚಿತ್ರ ಡೆವಲಪ್ ಆಗ್ಯದ. ಏನು ನಿಮಗೆ ನಿಮ್ಮ ಬದುಕನ್ನ ಸುಂದರವಾಗಿಡ್ಲಿಕ್ಕೆ ಸೈನ್ಸ್. ಇವತ್ತು ನೀವು ಏನು ಹಿಂಗಿದ್ರೆ ಚಲೋ ಐತಲ್ಲ ಅಂದ್ರೆ ಬೇಕಾರೆ ಅದು ಇದಾಗಿರ್ತದೆ, ಬೇಕಾರೆ ಅದು ಬಂದಿರ್ತದೆ. ಅದು ಈ ಮೊಬೈಲ್ನೊಳಗೆ ಹಂಗಿದ್ರೆ ಚಲೋ ಐತಲ್ಲ ಅಂತಂದ್ರೆ ಅದನ್ನ ಯಾಕೆ ಹಾಕಿರ್ತಾರ ಅದನ್ನ. ನೀವು ನೀವು ಏನು ಅನ್ಕೊಂಡಿರ್ತೀರಿ ಅದು ನಿಮ್ಮಂತೆ ಅನ್ಕೊಂಡವ್ರು ಭಾಳ ಮಂದಿ ಇರ್ತಾರ, ಅದನ್ನ ಸೇರಿಸ್ಬಿಟ್ಟಿರ್ತಾರೆ. ಈಗ ಅಪ್ಗ್ರೇಡ್ ಆಗ್ತದೆ, ಅದು ಅಪ್ಗ್ರೇಡ್ ಅಂತಾರೆ ಅದನ್ನ. ಹೌದಾ? ಅದೆಲ್ಲ ಅಪ್ಗ್ರೇಡ್ ಆಗ್ತದ, ಎಲ್ಲ ಅಪ್ಗ್ರೇಡ್ ಆಗ್ತಾವ. ಬಟ್ ನೀವು ಅಪ್ಗ್ರೇಡ್ ಆಗೇ ಇಲ್ಲ. ಅಪ್ಗ್ರೇಡ್ ಆಗಿರೇನು? ಅಪ್ಗ್ರೇಡ್ ನಿಮ್ಮ ಮಾನಸಿಕವಾಗಿ ಅಪ್ಗ್ರೇಡ್ ಆಗೇನು? ಶಾರೀರಿಕವಾಗಿ ಅಪ್ಗ್ರೇಡ್ ಆಗೇನು? ಇಲ್ಲ. ಒಂದು ಪ್ರಸಂಗ ಬರ್ತದ. ಈಗೇನ ಒಂದೊಂದು ಫ್ಯಾಮಿಲಿ ಹೆಂಗದವಪ್ಪ ಅಂತಂದ್ರೆ, ನಾವಿಬ್ಬರು ನಮಗಿಬ್ಬರು, ಇಂಥ ಫ್ಯಾಮಿಲಿ. ಈಗ ಒಂದು ಕಾಲಕ್ಕೆ ಆರ್ತಿಗೊಬ್ಬರು ಕೀರ್ತಿಗೊಬ್ಬರು ಹಾಗೆ ಹೀಗೆ ಒಂದೊಂದು ಫ್ಯಾಮಿಲಿಗೆ ಮೂರು ಮೂರು ಮಂದಿ ಇರ್ತಿದ್ರು. ಅದು ಹೋಗಿ ಎರಡು ಆತು. ಹೌದಾ? ಎರಡು ಹೋಗಿ ಈಗ ಏನಾಗೈತಪ್ಪ ಅಂದ್ರೆ ಆರ್ತಿಗೊಬ್ರು ಕೀರ್ತಿಗೊಬ್ರು ಹೋತು, ನಾವಿಬ್ಬರು ನಮಗೊಬ್ಬರು ಅಂತ ಬಂತು ಸ್ಲೋಗನ್.
ಗಂಡನಲ್ಲಿ ಗಂಡನ ಮನೆ.
ನಾವಿಬ್ಬರು ನಮಗೊಬ್ಬರು. ಈಗೇನು ಹೊಸದಾಗಿ ಸ್ಲೋಗನ್ ಐತಪ್ಪ, ನಾವಿಬ್ಬರು ನಾವಿಬ್ಬರೇ,
ಬೇರೆ ಯಾರು
ನಾವಿಬ್ಬರು ನಾವಿಬ್ಬರೇ. ಯಾತಕ್ಕೆ ಒಂದು ನಿಮ್ಮ ಮಕ್ಕಳು ಹೆಣ್ಯಾಕ ಮನಸ್ಸಿಲ್ಲ. ಈಗ ಎಲ್ಲರದು ಒಂದು ಹೊಸ ಟ್ರೆಂಡ್ ಶುರು ಆಗೈತಿ. ಇವು ನಾವು ಈ ಮಕ್ಕಳನ್ನ ಹಡಿದು ಏನು ಮಾಡ್ಬೇಕಾಯ್ತು ಅಂತ ತಿಳ್ಕೊಂಡು ಲಾಸ್ಟಿಗೆ ಏನಾಗೈತೆ ಪರಿಸ್ಥಿತಿ? ಪ್ರತಿಯೊಬ್ಬ ತಂದೆ ತಾಯಿಯರ ಅಳಲ ಏನಪ್ಪ ಅಂದ್ರೆ ಇವತ್ತು ಜಗತ್ತಿನೊಳಗೆ ಮಕ್ಕಳನ್ನ ಹಡಿಬಾರ್ದು ಟ್ರೆಂಡ್ ಶುರು ಆಗೈತಿ. ಈಗ ಒಂದು ಟ್ರೆಂಡ್ ಶುರು ಆಗೈತಿ, ನಾವಿಬ್ಬರು ನಾವಿಬ್ಬರೇ. ಆ ಇವರಿಬ್ಬರು ಚಲೋ ಇರ್ತಾರಣ್ಣ, ನಾ ಹೇಳಿನಲ್ಲ ಇವರಿಬ್ಬರು ಸರಿ ಇಲ್ಲ.
ಕೊನೆಗೆ ನಾವೊಬ್ಬ ನಾವೊಬ್ಬನೇ.
ಹಂಗೆ ಅದು. ಆದರೂ ಅವರು ದಂಪತಿಗಳಿಗೆ ಒಬ್ಬ ಮಗ. ದಂಪತಿಗಳು ಅನ್ಪಡ್, ನಮ್ಮ ತಲೆಮಾರಿನವರು, ಹೌದಾ? ಮಗ ಸಾಫ್ಟ್ವೇರ್ ಇಂಜಿನಿಯರ್. ಈ ಪ್ರತಿಯೊಂದು ಮನೆ ನೋಡ್ರಿ, ಇಬ್ರು ಮಕ್ಳು ಇದ್ರಪ್ಪ ಅಂದ್ರೆ ಇಬ್ರು ಇಂಜಿನಿಯರ್. ಪ್ರತಿಯೊಂದು ಮನೆಗೂ ಇಂಜಿನಿಯರ್ ಅದಾರ, ಪ್ರತಿಯೊಂದು ಮನೆಗೆ ಡಾಕ್ಟರ್ ಅದಾರ. ನೋಡ್ಬೇಕಾದ್ರೆ ಇಬ್ರು ಮಕ್ಳು ಇದ್ರಪ್ಪ, ಒಬ್ಬ ಡಾಕ್ಟರ್, ಒಬ್ಬ ಇಂಜಿನಿಯರ್. ಎಲ್ಲ I T field, I T field, I T field. ಅವ್ರಿಗೆ ಪಗಾರ ಎಂಟೆಂಟು ಲಕ್ಷ, ಒಂಬತ್ತು ಲಕ್ಷ, ಹತ್ತು ಲಕ್ಷ ತಿಂಗಳಿಗೆ. ಅವರು ಸ್ವಲ್ಪ ಅಪ್ಪ ಅಮ್ಮನ ಮೇಲೆ ಪ್ರೀತಿ ಇತ್ತಪ್ಪ ಅಂತಂದ್ರೆ, ನಾವು ಚಂದಾಗಿರೋಣ, ಅಪ್ಪ ಅಮ್ಮನ್ನು ನನ್ನ ಹಡದ ತಂದೆ ತಾಯಿನೂ ಚಂದಾಗಿರೋಣ ಅಂತಂತ ಅವರು. ಹಿಂಗೊಬ್ಬ ಮಗ, ಅಪ್ಪ ನಾಲ್ಕೈದು ವರ್ಷ ಅವ ಎಲ್ಲೋ ಹೋಗಿದ್ದ, ಸೈನ್ಯದಲ್ಲೋ ಅಂಥದ್ದು ಇಂಥದ್ದು ಇರಲಿಲ್ಲ. ತಾಯಿ ಒಬ್ಬಾಕೆ ಇದ್ಲು. ಹಾಗೆ ಕುಟ್ಟುದು ಬೀಸುದು ಏನೋ ಮಾಡ್ತಿದ್ ಮೊದಲ ಹಳೆ ಕಾಲದ ಮಂದೆಲ್ಲ. ಆದ್ರೆ ಮಗ ಅವನ ಪಾಡ್ ನೋಡ್ಲಾರ್ದ ಒಂದು ಒಂದು ವಂಡರ್ಫುಲ್, ಈಗೆಲ್ಲ ಅಪ್ಡೇಟೆಡ್ ಆಗಿಬಿಟ್ಟ. ವಾಷಿಂಗ್ ಮಷೀನು ಮತ್ತು ಮಿಕ್ಸರ್ ಗ್ರೈಂಡರ್ ತಂದು ಇಟ್ಟ. ಅವು ಪ್ಯಾಕಿಂಗ್ ಬಂದು ಮನೆಗೆ, ಅಮೆಜಾನ್ ಥ್ರೂ ಬಂದು ಪ್ಯಾಕಿಂಗ್ ಬಂದು ಎಲ್ಲ ಪ್ಯಾಕ್ರ್ ಬಂದು ಅವ ಉಚ್ಚಿ ಅದನ್ನು ಶುರು ಮಾಡ್ಬೇಕನ್ನೋದ್ರಿಗೆ ಅವಂಗ ಅರ್ಜೆಂಟ್ ಕೆಲಸ ಬಂತು. ಅದಕ್ಕೆ ಒಂದು ಹತ್ತು ದಿವಸ ಹೋಗ್ಬೇಕಂತ ದಿಲ್ಲಿಗೆ ಹೋದ. ಇವ್ರ ಮನೆಗೆ ಬಂದು ಬರೋ ಹೋಗು ಮಂದಿ ಭಾಳ ಜಾಸ್ತಿ. ಹ್ಞೂ ಕೇಳಿದ್ರು, ಇವೇನು ಪ್ಯಾಕು ವಾಷಿಂಗ್ ಮಷೀನ್, ಅದೇನು ಪ್ಯಾಕು ಮಿಕ್ಸರ್ ಗ್ರೈಂಡರ್, ಮತ್ತಿನ್ನ ಯಾಕೆ ಬಳಸಬಾರ್ದು? ನನಗೆ ಗೊತ್ತಿಲ್ಲ ಅಂತ ಆಕೆ ಪಾಪ, ನನಗೆ ಗೊತ್ತಿಲ್ಲ. ನನ್ನ ಮಗ ಬಂದು ಆ ಮ್ಯಾನ್ಯುವಲ್ ಅಂತ ಕೊಡ್ತಾರಂತ, how to unbox the how to unbox ಅಂತ ಕೊಡ್ತಾರ, how to use ಅಂತ ಕೊಡ್ತಾರ, ಗೈಡ್ಲೈನ್ಸ್ ಕೊಡ್ತಾರ, ಹೌದಲ್ಲ? ಅದಕ್ಕೆ ಆ ಗೈಡ್ಲೈನ್ಸ್ ಇರ್ತಕ್ಕಂಥ ಮ್ಯಾನ್ಯುವಲ್ ಇಲ್ಲ. ಅದಕ್ಕೆ ಅವ ಅವ ಬಂದ ಮೇಲೆ ಬಿಚ್ಚಬೇಕು. ನಮ್ಮ ಬದುಕು ಥೇಟ್ ಹಾಗೆ ಅದ. ಅದು ಒಂದು ವಸ್ತುವಿನ ಕುರಿತು ಮ್ಯಾನುವಲ್ ಅದ. ಆದ್ರೆ ಪರಮಾತ್ಮ ನಮಗೆ ಒಂದು ಬಾಕ್ಸ್ ಕೊಟ್ಟಾನ, ಗಿಫ್ಟ್ ಬಾಕ್ಸ್. ಈ ದೇಹ, ಈ ಶರೀರ ನಮ್ಮನ್ನ ಕಳಿಸ್ಯಾನ ಗಿಫ್ಟ್ ಬಾಕ್ಸ್ ಕೊಟ್ಟು. ಬಟ್ ನಮಗ್ ಗೊತ್ತೇ ಇಲ್ಲ how to use ಅನ್ನೋದು. How to use ಗೊತ್ತಿಲ್ಲ ನಮಗ, ಹೆಂಗ್ ಬಳಸ್ಬೇಕು ಗೊತ್ತಿಲ್ಲ ಈ ದೇಹವನ್ನ. ಅದಕ್ಕೆ ಎಡವಟ್ಟಾಗ್ಬಿಟ್ಟ ಇಲ್ಲ. ದುಃಖ ಬಂದಾಗ ಹೆಂಗ್ ಮಾಡಬೇಕು, ಯಾರ ಬೈಕೊಂಡಾಗ ಏನ್ ಮಾಡಬೇಕು, ಯಾರ ನಮ್ಮ ಕೊಡೆ ಮಾಡಾಕ್ ಬಂದಾಗ ಏನ್ ಮಾಡಬೇಕು, ಯಾರ ನಮ್ಮ ಜೀವನಕ್ಕೆ ಕೊಳ್ಳಿ ಇಡಾಕ್ ಬಂದಾಗ ಏನ್ ಮಾಡಬೇಕು, ಆ ಮ್ಯಾನ್ಯುವಲ್ ಆಗೈತಿ. ನಿಮ್ಗೆ ಗೊತ್ತಾಗೋದು ಗೊತ್ತಾಗೋದು. ದೇವರು ನಮ್ಮನ್ನು ಹುಟ್ಟಿಸಿದ ಒಂದು ಮ್ಯಾನುವಲ್ ಕಳ್ಸ್ಯಾರವ ನಮ್ ಕೂಡ. ಆ ಮ್ಯಾನುವಲ್ ಯಾವುದೂ ಅಲ್ಲ, ಭಗವದ್ಗೀತಾ.
ನಮ್ಮ ಜೀವನದ ಮ್ಯಾನ್ಯುವಲ್ ಭಗವದ್ಗೀತಾ. ಹ್ಯಾಂಗೆ ನೀವು ಯಾವುದಾದ್ರೂ ಒಂದು ವಸ್ತುವನ್ನು ಬಳಸಬೇಕಾದಪ್ಪ ಅಂತಂದ್ರೆ ಒಂದು ಮ್ಯಾನ್ಯುವಲ್ಲು, ಒಂದು ಗೈಡ್ಲೈನ್ಸ್ ಇರ್ತಕ್ಕಂಥ ಒಂದು ಸಣ್ಣ ಕಿರುಪುಸ್ತಕವನ್ನು ನೋಡಿ ಅದನ್ನು ಬಳಸ್ತಿರೋ ಹಾಗೆ ಇವನ್ನ ನಮ್ಮ ಜೀವನವನ್ನು ಹೆಂಗೆ ನಡೆಸಬೇಕು. ಈ ಜೀವನ ಅಂದ್ರೇನು? ಹುಟ್ಟು ಸಾವಿನ ನಡುವೆ ಇರ್ತಕ್ಕಂಥ ಈ ಜೀವನ ಸುಂದರವಾಗಿರ್ಬೇಕು, ಸಮಸ್ಯಾರಹಿತವಾಗಿರ್ಬೇಕು, ಆತಂಕರಹಿತವಾಗಿರ್ಬೇಕು, ಸಂತಸ ಭರಿತವಾಗಿರ್ಬೇಕು ಅಂತ ಜೀವನ ನಡೆಸ್ರಿ ಅಂತ ತಿಳ್ಕೊಂಡು ಭಗವದ್ಗೀತೆಯನ್ನ ಮುಂದಿಟ್ಟ. ಆದ್ರೆ ನಮಗೆ ತೆಗೆದು ನೋಡಕ ಬರಲಿಲ್ಲ ಅದನ್ನು. ಭಗವದ್ಗೀತಾ ಇಟ್ಕೊಂಡು ಅದಕ್ಕೆ ಮಗ್ಗಿಟ್ಕೊಂಡು ಕೂಡ್ಬೇಕು. ಯಾವ್ದ್ರ ಸಮಸ್ಯೆ ಬಂತಿಲ್ಲ ತೆಗೆದು ನೋಡ್ಬೇಕು. ಇಂಥ ಅಧ್ಯಾಯದೊಳಗೆ ಇಂಥ ಸೂತ್ರದ ಅದನ್ನ ಬಳಕೆ ಮಾಡ್ರಿ, ಕಮ್ಮಿ ಸಮಸ್ಯೆ ಪರಿಹಾರ. ಬಟ್ ಒಬ್ಬರ ಭಗವದ್ಗೀತೆ ಮುಟ್ಟಿರೇನು ಅಂತ ಅವರು ಮುಸಲ್ಮಾನರು ಕುರಾನ್ ಓದ್ತಾರೆ ಇಪ್ಪತ್ತು ಸಲ, ಹಿಂದೂ ಕ್ರಿಶ್ಚಿಯನ್ಸ್ ಬೈಬಲ್ ಓದ್ತಾರ, ನೀವೇನು ಓದ್ತೀರಿ? ಮತ್ತೆ ಬೇಕೆಲ್ಲ ನಿಮಗೆ ಜೀವನ ಚಂದ ಇರ್ಬೇಕು, ಜೀವನ ಚಂದ ಇರ್ಬೇಕು ಅಂತೀರಿ.
ಓದಿದ್ರು ಓದಿದ್ರು ಹಂಗದಾರ.
ಜೀವನ ಚಂದ ಇರಕ ನಿಮಗೆ ಏನದ ಏನು ಗೊತ್ತೇ ಇಲ್ಲ. ಜೀವನವನ್ನ ಚಂದ ಹೆಂಗೆ ಇಟ್ಕೊಂತೀರಿ? ನಿಮ್ಮ ಜೀವನವೇ ನಿಮಗೆ ಚಂದ ಯಾವಾಗಿರುವುದಿಲ್ಲ, ಮಂದಿ ಜೀವನವನ್ನು ಚಂದ ಇಡುವುದಿಲ್ಲ ನೀವು. ನೋಡಿರ್ಬೇಕಾದ್ರೆ ಇಡೀ ಜಗತ್ತೇ ಭಾಳ ರಾಕ್ಷಸ ಆಗೈತಿ. ಯಾಕಂದ್ರೆ ಅವ್ರ ಬದುಕು ಸರಿ ಇಲ್ಲ, ನನ್ನ ಬದುಕು ಸರಿ ಇಲ್ಲದೆ ಇವ್ಯಾಕೆ ಸರಿ ಇರ್ಬೇಕಂತ ನಾವು. ನಂದೇ ಬದುಕು ಸರಿ ಇಲ್ಲ, ನಾನು ಅಳಕತ್ತೀರಿ, ಇವ್ ಯಾಕೆ ನಗಬೇಕು? ನೀವು ನಕ್ರ ಸಿಟ್ಟು ಬರುತ್ತ ಅವಾಗ, ನೀವು ನಕ್ರ ಸಿಟ್ಟು ಬರುತ್ತ, ನೀವು ಚಲೋ ಅಂಗಿ ಹಾಕೊಂಡ್ರೆ ಸಿಟ್ಟು ಬರ್ತದ, ನೀವು ಹೊಸದೊಂದು ದೊಡ್ಡ ಯಾರೂ ತೋಳಾರ್ದ ಗಾಡಿ ಮ್ಯಾಗ ಹೋದ್ರೆ ಸಿಟ್ಟು ಬರುತ್ತ ಅವಾಗ.
ಹೌದು. ಗಾಡಿ.
ನನ್ನ ಕಡೆ ಇಲ್ಲ, ಇವನ್ ಕಡೆ ಇಲ್ಲ, ಸಿಟ್ಟು ಬರ್ತದ ಗೊತ್ತಿಲ್ಲ. ಅದಕ್ಕೆ ನಿಮ್ಮ ಬದುಕನ್ನ ನೀವೇ ಸುಂದರ ಮಾಡ್ಕೋಬೇಕು. ನೀವು ತಿಳ್ಕೊಳಕತ್ತೀರಿ ಯಾರೋ ಬಂದು ನಮ್ಮನ್ನು ಉದ್ಧಾರ ಮಾಡಕತ್ತಾರ ಅಂತ ತಿಳ್ಕೊಂತೀರಿ. ವಿವೇಕಾನಂದ ಬರಬೇಕು ಅಂತಾರೆ. ಇದುವರೆಗೆ ಜಗತ್ತು ನರೇಂದ್ರ ಮೋದಿಗಾಗಿ ಕಾಯ್ತಾ ಇತ್ತು, ಬಂದಾನವ. ಆದ್ರೆ ಅವನವ್ರು ಹೆಂಗೆ ಟ್ರೀಟ್ ಮಾಡಕತ್ತೀರಿ?
ಅಯ್ಯೋ.
ಹುಚ್ಚು ಮಗ ಅಂತೀರಿ ನೀವು ಅವಂಗ, ಬೈತೀರಿ ಅವಂಗ. ಢಾಳಾಗಿ ಅವ ಈ ದೇಶದ ಅಭಿವೃದ್ಧಿ ಏನ್ ಮಾಡ್ಯಾನ ಗೊತ್ತೈತಿ, ಮತ್ತ ಅವನಿಗೆ ಎತ್ತ ಬೇಕಂತ ಬೈತೀರಪ್ಪ. ನಿಮಗೆ ಯಾರೋ ಒಳಿತು ಮಾಡ್ತಾರ, ಯಾರು ಕೆಡುಕು ಮಾಡ್ತಾರ ಪ್ರಜ್ಞೆ ಸಹಿತ ಇಲ್ಲ ಅಷ್ಟೇ. ಅದಕ್ಕೆ ಅವಘಡಗಳು ಆಗ್ತಾ ಇದ್ದಾವೆ. ಯಾಕೆ ಹಿಂಗೆಲ್ಲ ಆಗ್ತದ? ನಮಗೆ ಬುದ್ಧಿ ಇಲ್ಲ, ನಿರ್ಣಯಾತ್ಮಕ ಬುದ್ಧಿ ಇಲ್ಲ, ವೈಚಾರಿಕ ಶಕ್ತಿ ಕಳ್ಕೊಂಡ್ಬಿಟ್ಟಿವಿ. ಅದಕ್ಕಾಗಿ ಹಿಂಗೆ ಆಗ್ತಾ ಇದೆ. ಮತ್ತೆ ಇದು ರಿಪೇರಿ ಹೆಂಗೆ ಮಾಡೋದು? ಇದರದೇ ಒಂದು ಭಾಗ ಏನು? ಯೋಗ. ಭಗವದ್ಗೀತೆಯ ಹದಿನೆಂಟು ಅಧ್ಯಾಯದೊಳಗ ಪ್ರತಿಯೊಂದು ಅಧ್ಯಾಯದ ಕೊನೆಗೆ ಒಂದು ವಾಕ್ಯ ಬರ್ತದ. ಏನು? ಇತಿ
ಭಗವದ್ಗೀತೆ.
ಯೋಗೋಪನಿಷದ್ ಇತಿ ಯೋಗೋಪನಿಷದ್ ಅಂತ ಬರುತ್ತೆ. ಅದೊಂದು ಉಪನಿಷದ್. ಉಪನಿಷದ್ ಅಂದ್ರೆ ಏನು? ಉಪನಿಷದ್ ಅಂದ್ರೆ ಗುರು ಮತ್ತು ಶಿಷ್ಯ ಪರಂಪರೆಯಲ್ಲಿ ಬರ್ತಕ್ಕಂಥ ಒಂದು ಕ್ರಿಯೆ. ಒಬ್ಬ ಗುರು ಇಲ್ಲಿ ಕೂಡ್ಬೇಕು, ಗುರು ಎಲ್ಲಿರ್ಬೇಕು? ಮ್ಯಾಗ ಕೂಡ್ಬೇಕು, ನೀವು ಕೆಳಗೆ ಕೂಡ್ಬೇಕು ಶಿಷ್ಯರಾದವರು. ಅದನ್ನ ಬಿಟ್ಟು ನಮ್ಮ ಮಕ್ಕಳು ಕೃಷಿ ಬೇಕು ಅಂತ ಏನ್ರಿ ಏನು ಯೋಗದ ಬಗ್ಗೆ ಹೇಳ್ಬೇಕು ಮಾಡಿದ್ರೆ ಹೇಳ್ರಿ ನೋಡೋಣ ಏನೈತಿ ಅಂತಂದ್ರೆ, ಗುರು ಶಿಷ್ಯ ಸಂಬಂಧದೊಳಗ ಗುರುವಿನ ಸಮೀಪ, ದೂರ ಅಲ್ಲ. ಮತ್ತೆ ಅಲ್ಲಿ ಕುತ್ಕೊಂಡು ಏನು ಹೇಳ್ಬೇಕಂತ ಹೇಳ್ರಿ ಅಂತಂದ್ರೆ ಏನು ಜೋರು ಓದಿರ್ಬೇಕು ಅವ್ನು ಸುಮ್ ಸುಮ್ಮನೆ ಒಬ್ಬನೇ ಇರ್ತೀನಿ ಬಂದು ಕೊಡು ಮಗನ, ಮುಂದೆ ಮುಂದೆ ಕೊಡ್ಬೇಕು ಬಂದು. ಗುರುವಿನ ಸಮೀಪ, ಉಪ ಮೀನ್ಸ್ ಸಮೀಪ. ನೀವು ಉಪವಾಸ ಮಾಡ್ತಿರಲ್ಲ, ಉಪ ಅಂದ್ರೆ ಏನು? ಸಮೀಪ. ವಾಸ ಅಂದ್ರೆ ಅದ್ರ ಕೂಡಿರೋದು, ಸಮೀಪ ಇರೋದು, ಹೌದಾ? ನಿಸರ್ಗದ ಕೂಡಿರೋದು, ಖಾಲಿ ಹೊಟ್ಟೆ ಕೂಡಿರೋದು, ಖಾಲಿ
ವಿಚಾರ.
ಮಿದುಳನ್ನು ಕೂಡಿರೋದು, ನಿಶ್ಚಿತ ಸ್ಥಿತಿಯಲ್ಲಿ ಇರೋದು ಇರೋದು. ಉಪನಿಷದ್ ಅಂದ್ರ ಸಮೀಪ ಕೂಡು, ಸಮೀಪ ಕುಂತು ಗುರುವಿನ ವಾಣಿಯನ್ನು ಕೇಳು ಅಂತ ಯೋಗೋಪನಿಷದ್ ಅಂತ ಬರ್ತದೆ. ಪ್ರತಿಯೊಂದು ಅಧ್ಯಾಯದ ನಂತರ ಯೋಗೋಪನಿಷದ್ ಇತಿ ಯೋಗೋಪನಿಷದ್ ಅಂತ ಬರ್ತದೆ. ಅಂತ ಯೋಗವನ್ನ ಕೊಡ್ತಕ್ಕಂಥದ್ದು ಮೂಲ ಮೂಲ ಇದು ಸೂತ್ರ ಅದು, ಹೌದಾ? ಪತಂಜಲಿ ಯೋಗ ದರ್ಶನ ಮಾಡ್ತದ್ದು, ಯೋಗ ಸೂತ್ರ ಬರೆದದ್ದು ಇರ್ಬೋದು ಕರೆ, ಆದ್ರೆ ಇದರಾಗ ಕೂಡ ಯೋಗದ ಬಗ್ಗೆ ಕೊಟ್ಟ ಕೊಟ್ಟ ಯೋಗದ ಬಗೆಗೇನೆ ಅದು ಅದು ಕರ್ಮಯೋಗದ ಕುರಿತು ಹೆಚ್ಚಿಗೆ ವಿಶದ್ ಮಾಡ್ಯಾರ ಅವರು.
ಯೋಗದ ಬಗ್ಗೆ.
ಅದ್ರಾಗ ಒಂದು ಸೂತ್ರ ಬರ್ತದೆ ನಿಮಗೆ,
ಕರ್ಮ.
ಯೋಗ ಅಂದ್ರೆ ಏನು ಅಂತ ಹೇಳ್ತಾ ಇದ್ದೆ. ಎರಡು ಎರಡು ಮೂರು ದಿವಸ ಸ್ಟಾರ್ಟಿಂಗ್ ಎರಡು ಮೂರು ದಿವಸ ಹೇಳಿದೆ. ಅದ್ರಾಗ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯಾಜಯೌ. ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯಾಜಯೌ ಅಂತ ಹೇಳ್ತಾ ಸಮತ್ವಂ ಯೋಗ ಮುಚ್ಯತೆ. ಜೀವನದೊಳಗೆ ಜಯ ಆಗ್ತದ, ಅಪಜಯ ಆಗ್ತದ, ಸೋಲಾಗ್ತದ, ಗೆಲುವಾಗ್ತದ, ಉಷ್ಣದ ಶೀತದ, ಕೆಟ್ಟದದ ಒಳ್ಳೇದದ, ಎಲ್ಲವನ್ನು ಸಮನಾಗಿ ಸ್ವೀಕಾರ ಮಾಡ್ತಕ್ಕಂಥ ಮನಸ್ಥಿತಿ ತರಬೇಕಂದ್ರೆ ಅದು ಯೋಗ. ಅದಕ್ಕೆ ಸಮತ್ವಂ ಯೋಗ ಮುಚ್ಯತೆ ಅಂತಾರೆ. ಇಂಥ ಸಮತ್ವ ಬುದ್ಧಿ ಯಾರು ಕೊಡ್ಲಿಕ್ಕೆ ಶಕ್ತಿಲ್ಲ, ಯಾವುದು ಮಷಿನ್ ಇಲ್ಲ, ಯಾವುದು ಗುಳಿಗಿಲ್ಲ ಕೊಡಾಕ. ಸಮತ್ವ ಬುದ್ಧಿ ಕೊಡಾಕ ಕೇವಲ ಸಾಧನೆಯಿಂದ ಮಾತ್ರ. ಅಂಥ ಸಾಧನೆ ನಿತ್ಯ ಮಾಡ್ಕೊಳ್ಳಿ. ನೀವು ಎಂಥವ್ರದಿರಪ್ಪ ಅಂತಂದ್ರೆ ಕ್ಯಾಂಪದ ಅಂತ ಇಟ್ಕೊಂಡು ಬಂದಿರಷ್ಟ ದಿನ ಬರ್ಲಿಕ್ಕೆ ಏನಾಗ್ತದೆ?
ನಿಮ್ಗೆ ಗೊತ್ತೈತಿ, ನಿಮ್ಮ ಜೀವನ ಸರಿ ಇಲ್ಲ ಅನ್ನೋದು ಗೊತ್ತೈತಿ, ಜೀವನ ಕೆಟ್ಟೈತೆ ಅನ್ನೋದು ಗೊತ್ತೈತಿ, ನಿಮ್ಮ ಸುತ್ತಲಿನ ವಾತಾವರಣ ಸರಿ ಇಲ್ಲ ಅನ್ನೋದು ಗೊತ್ತೈತಿ. ಅದ ಶಣ್ ಸಗಣಿ ಹುಳ ಹಾಕ್ಬೇಕೇನು, ಅದ್ರಾಗ ಒದ್ದಾಡ್ಬೇಕೇನು? ಸಗಣಿ ಹುಳ ಆದ್ರೆ ನೀವು ಹೆಂಡಿ ಹುಳ ಅಂತಾರಲ್ಲ, ಒಂದು ಹೆಂಡಿ ಹಾಕಿರ್ತೈತಿ, ಹಿಂಗೆ ಹಿಂಗೆ ಗೋಲ್ ಮಾಡ್ಕೊಂಡು ಒತ್ಕೊಂಡು ಬರ್ತೈತಿ ಹೆಂಡಿ ಹುಳ. ಹಂಗದೀವಿ ನಾವು, ನಾವೆಲ್ಲರೂ ಹಂಗೆ ಇದೀವಿ. ಸಗಣ್ಯಾನ ಹುಳ ನಾವು. ಇದನ್ನು ಬಿಟ್ಟು ಮ್ಯಾಗ ಬರುವುದಿಲ್ಲ. ಆ ಸಗಣ್ಯಾನ ಹುಳದಿಂದ ಒಂದು ಬೇರೆ ಜಗತ್ತಿಗೆ ನಾವು ಬರಬೇಕಾಗತ್ತೆ. ಅದನ್ನು ತರೋದು ಯೋಗ. ಅಂತ ಯೋಗದ ಸಾಧನೆಯನ್ನು ನೀವು ಮಾಡ್ತಾ ಇದ್ರಿ, ಅದನ್ನು ಮನಸಾರೆ ಮಾಡಿ. ನಾ ಹೇಳ್ತೀನಿ ಪದೇ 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 ನಾ ಹೇಳ್ತೀನಿ, ಜಬ್ ತಕ್ ಜಿಂದಗೀರ ಹೇಗೆ, ಎಲ್ಲಿ ಮಠ ಜೀವನದ ಅಲ್ಲಿ ಮಠ ನಿಮಗೆ ಪುರುಸತ್ತ ಇಲ್ರಿ, ಪುರುಸತ್ತ ಇಲ್ಲ. ದುಡಿತೀರಿ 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 ದುಡಿತೀರಿ, ಕತ್ತಿ ದುಡ್ದಂಗೆ ದುಡಿತೀರಿ. ಕೊನೆಗೆ ನಾ ಏನು ಮಾಡಿದೆ ಅಂತ ಪ್ರಶ್ನೆ ಹಾಕೊಂಡಾಗ ಏನು ಮಾಡಿದ್ರು ನೀವು? ನಥಿಂಗ್, ಎಲ್ಲ ಶೂನ್ಯ. ಗೊತ್ತಾಯ್ತಲ್ಲ? ಆದ ಕಾರಣ ಒಂದು ದೀಡ್ ತಾಸು ಬರ್ತೀರಿ, ದೀಡ್ ತಾಸು ಬರ್ತೀರಿ, ಅದನ್ನೇ ಪ್ರಾಮಾಣಿಕವಾಗಿ ನನ್ನ ಸಲುವಾಗಿ ನಾ ಬರ್ತೀನಿ ಅಂತ ಬರ್ರಿ. ಗುರುಗಳು ಹೇಳ್ಯಾರ, ಡಾಕ್ಟರ್ ದೀಪಕ್ ಅವ್ರು ಹೇಳ್ಯಾರ ಅಂತ ಬರಬ್ಯಾಡ್ರಿ, ನಿಮ್ಮ ಸಲುವಾಗಿ ಬರ್ರಿ ಅಪ್ಪ, ನಿಮ್ಗೆ ಅವಶ್ಯಕತೆ ಅದ. ಎಲ್ಲ ಕೆಲಸ ಬಿಟ್ಟು ಬರ್ರಿ, ಇದು ನಿಮ್ಗಾಗಿ. ಇದು ಒಂದು ಮಾತ್ರ ನಿಮಗಾಗಿ ನೀವು ಮಾಡ್ಕೊಳ್ತಾ ಇದ್ದೀರಿ, ಉಳಿದೆಲ್ಲ ಹೆಂಡರಿಗಾಗಿ, ಮಕ್ಕಳಿಗಾಗಿ, ಅವರಿಗಾಗಿ, ಇವರಿಗಾಗಿ. ಹ್ಮ್ ನಾಗಪ್ಪ ಗೌಡ ನಮ್ಮ ಆಶ್ರಮದ ಅಭಿಮಾನಿ, ನಮ್ಮ ಆಪ್ ಆಪ್ತರವರು ಸತ್ರು. ಏನ್ ಕಟ್ಕೊಂಡು ಹೋದ್ರು ನಾಗಪ್ಪ ಗೌಡ ಅಂತ ಎಷ್ಟೋ ಮಂದಿ ಸತ್ತಾರ. ಮಿನಿಸ್ಟರ್ ಸಾಯ್ತಾನ, ಎಮ್ ಎಲ್ ಎ ಸಾಯ್ತಾನ, ಅವ ಸಾಯ್ತಾನ, ಇವ ಸಾಯ್ತಾನ, ಸ್ವಾಮಿ ಸಾಯ್ತಾರ, ಎಲ್ಲರೂ ಸಾಯ್ತಾರ. ಏನ್ ಕಟ್ಕೊಂಡು ಹೋದ್ರು? ನಿಮ್ಮ ಜೀವನದ ಮುಂದೆ, ನಿಮ್ಮ ಕಣ್ಣು ಮುಂದೆ ಇದಾವ. ಮತ್ತೆ ಅದೇ ತಪ್ಪನ್ನು ಮಾಡ್ತಿರಲ್ಲ, ಅದೇ ತಪ್ಪನ್ನು ಮಾಡ್ತಿರಲ್ಲ. ಯಾವ ಸುಧಾರಿಸ್ಕೋತೀರಿ, ಯಾವಾಗ ಸುಧಾರಿಸ್ಕೋತೀರಿ? ಇಲ್ಲಿ ಕೇಳ್ತೀರಿ, ಹೊರಗೆ ಹೋದ್ಕೊಳ್ಳಿ, ಮುಗೀತು, ಪರ್ರ ಮುಗೀತು. ಮನೆ ಹೋಗೋತ್ರಿ ಏನೂ ಇರೋದಿಲ್ಲ ನಾ ಹೇಳಿದ್ದು. ಅದಕ್ಕೆ ನಾವೆಲ್ಲ ಹಿಂಗದೀವಿ. ಒಳಗೆ ಹೋಗಿ ಎಲ್ಲ ನಾವು ಏನ ನಾವು ಹೇಳ್ತೀನಿ ಅದು ನೀವು ಪಾಲಿಸಿದ್ರ, ಏನಿದು ಹೇಳ್ತದ ಒಟ್ಟು ಪಾಲಿಸಿದ್ರ ನಮ್ಮ ಬದುಕು ಬಂಗಾರ ಆಕಿತ್ತು. ಅದು ಆಗಿಲ್ಲ, ಯಾಕಂದ್ರೆ ನಮ್ಮದೇ ಕಾರಣ ಅಲ್ಲ. ಶ್ರೀ ಗುರುದೇವ್
ಜೈ ಗುರುದೇವ್.
ಈ ವಾಣಿಯೊಂದಿಗೆ, ಈ ಗುರುವಾಣಿಯೊಂದಿಗೆ ಈ ಇವತ್ತಿನ ಸೆಷನ್ ಮುಗಿತೈತೆ. ಮತ್ತೊಂದು ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಜೋರಾಗಿ ಒಂದು ಓಂಕಾರ. ಓ.
ಶಾಂತಿ ಶಾಂತಿ ಶಾಂತಿ. ಈಗ ಕೈ ಮುಗಿರಿ, ಕಣ್ ತೆಗಿಬೇಡಿ, ಕೈ ಮುಗಿರಿ. ಓಂ ಸ್ವಸ್ತಿರ್ಭವತು.
ಓಂ ಸ್ವಸ್ತಿರ್ಭವತು.
ಓಂ ಶಾಂತಿರ್ಭವತು.
ಓಂ ಶಾಂತಿರ್ಭವತು.
ಓಂ ಮಂಗಲಂ ಭವತು.
ಓಂ ಮಂಗಲಂ ಭವತು.
ಓಂ ಪೂರ್ಣಂ ಭವತು.
ಓಂ ಪೂರ್ಣಂ ಭವತು.
ಶ್ರೀ ಗುರುದೇವ್.
ಜೈ.
ಜೈ ಗುರುದೇವ್.